ಅಣ್ಣ ಇಲ್ಲ ಆಯ್ತಣ್ಣ, ನಾನು ಕಟ್ ಮಾಡ್ತೀನಣ್ಣ, ನನಗೆ ಮಾತಾಡೋಕೆ ಆಗ್ತಾ ಇಲ್ಲ.
ಲೇ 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 ಸುಮ್ಮನೆ ಇದು ಟೆನ್ಷನ್ ಬರ್ಬೇಡ, ಮಾತಾಡು.
ನಿಜವಲ್ಲಣ್ಣ, ಆಗ್ತಾ ಇಲ್ಲ ಅಣ್ಣ.
ದೇರಡಗ ನೀನು ಅಕ್ಕಪಕ್ಕ ಯಾರಿದ್ದಾರೆ?
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿ Rtn Lokesh ಕೋವರ್ ಮಾತಾಡ್ತಾ ಇರೋದು. ಸೊ ನಮಗೆ ರಮೇಶ್ ಅನ್ನೋರು ಅವ್ರದ್ದು ಫ್ರೆಂಡ್ನ ನಂಬರ್ ಕಳಿಸಿದ್ದಾರೆ. ಸೊ ಅವ್ರಿಗೆ ಸಖತ್ತಾಗಿರೋ ಟ್ರ್ಯಾಪ್ ಮಾಡಿ ಅಂತ. ಸೊ ಬನ್ನಿ, ಅವ್ರಿಗೂ ಕೂಡ ಸಖತ್ತಾಗಿರೋ ಟ್ರ್ಯಾಪ್ನ ಮಾಡೋಣ. ಹಲೋ
ಹಲೋ.
ಅಣ್ಣ, ರಮೇಶ್ ಅಣ್ಣ?
ಹಾ, ಹೇಳಪ್ಪ.
ನಾನಣ್ಣ
ಏನಂದ್ರೆ?
ನಾನಣ್ಣ ಕೃಷ್ಣಪ್ಪ, ಚೆನ್ನಾಗಿದ್ದೀರಾ?
ಏ ಹೇಳು. ಹಾ, ಹೇಳು.
ಆ, ಅದೇ ಅಣ್ಣ, ನನಗೆ ಇವತ್ತು ಯಾಕೋ ತುಂಬ ಬೇಜಾರಾಗ್ತಾ ಇದೆ.
ಹಾ.
ಸೊ ಅದಕ್ಕೆ ನಾನು ಹೋಗ್ತಾ ಇದ್ನಣ್ಣ, ಅದಕ್ಕೆ ನಿಮಗೆ ಒಂದ್ಸಾರಿ ಹೇಳೋಗೋಣ ಅಂತ ಫೋನ್ ಮಾಡಿದೆ.
ಯಾಕೆ?
ಅದೇ ಅಣ್ಣ, ಹೇಳಿದ್ನಲ್ಲ ಲಾಸ್ಟ್ ಟೈಮ್ ನಿಮ್ಗೆ ಒಂದ್ಸಾರಿ ಹೇಳಿದ್ನಲ್ಲ.
ಏನ್ ಹೇಳು?
ಅದೇ ಅಣ್ಣ, ಹೇಳಿದ್ನಲ್ಲ ಅಣ್ಣ ನಿಮಗೆ.
ನೆನ್ಪಿಲ್ಲ ಮಗ, ಏನ್ ಹೇಳು?
ಏನಣ್ಣ, ಏನು ಹೇಳಿದ್ರೆ ಏನೈತೆ ಬಿಡೋಣ, ಯಾರೂ ನಮ್ಮ ಜೊತೆಗಿರಲ್ಲ. ಅದಕ್ಕೆ ಈಗ ಫೈನಲಾಗಿ ಡಿಸೈಡ್ ಮಾಡ್ಕೊಂಡಿದ್ದೀನಿ.
ಹಾ, ಇವಾಗ ಏನ್ ಮಾಡ್ಬೇಕಂತ ಇದೀಯಾ?
ಅದಕ್ಕೆ ಒಂದ್ಸಾರಿ ನಿಮ್ಗೆ ಹೇಳೋಗೋಣ ಅಂತ ಫೋನ್ ಮಾಡ್ದಣ್ಣ. ಯಾಕಂದರೆ ಅಕಸ್ಮಾತ್ ನಾನು ಹೋದರೆ ಯಾರಿಗಾದ್ರೂ ಹೇಳಿರ್ಬೇಕಲ್ಲ,
ಹಾ ಹಾ.
ಅದಕ್ಕೆ ನಿಮಗೆ ಒಂದ್ಸಾರಿ ಹೇಳೋಗೋಣ ಅಂತಣ್ಣ.
ಊರಿಗೆ ಹೋಗ್ತಿದ್ದೆ ನಮ್ಮ ಮನೆ ಹತ್ರ?
ಊರಿಗಿಲ್ಲಣ್ಣ, ನಾನು ಊರಿಗೆ ಹೋಗ್ತಾ ಇಲ್ಲ.
ಮತ್ತೆ ಎಲ್ಲಿಗೆ ಹೋಗ್ತಿದೀಯಾ?
ಅದೇ ಅಣ್ಣ, ಬಿಟ್ಟು ಹೋಗ್ಬೇಕಂತ ಅನ್ಕೊಂಡಿದ್ದೀನಿ, ನನ್ನ ಕೈಲಿ ಆಗ್ತಾ ಇಲ್ಲಣ್ಣ.
ಅದೇ ಏನಕ್ಕೋ ಈ ಜೀವನ ತುಂಬಾ ವಿಚಾರ ಐತೆ ಕಣೋ.
ಹ್ಞೂ ಅಣ್ಣ, ಅದಕ್ಕೆ ನನಗೆ ಆಗ್ತಾ ಇಲ್ಲ ಅಣ್ಣ, ಏನಂತ ಗೊತ್ತಾಗ್ತಾ ಇಲ್ಲ, ಯಾರು ಕೂಡ ನನಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಸೊ ಅದಕ್ಕೆ ನಾನು ಇದ್ರೂ ವೇಸ್ಟ್ ಅಲ್ಲಣ್ಣ. ಹಂಗಾಗಿ ಒಂದ್ಸಾರಿ ಹೋಗ್ಬಿಡೋಣ, ಬೇಕಾದ್ರೆ ಮುಂದಿನ ಜನ್ಮದಲ್ಲಿ ಏನಾದರೂ ಬೇಕಾದ್ರೆ ಹುಟ್ಟಿ ಏನಾದರೂ ಮಾಡೋಣ ಅಂತ ಇದ್ದೀನಿ.
ಹಂಗೆಲ್ಲ ಮಾಡ್ಕೋಬೇಡ ಕಣೋ, ನಿಜವಾಗ್ಲೂ ಹೇಳ್ತೀನಿ.
ಅಣ್ಣ ಆಗಲ್ಲಣ್ಣ ಈಗ.
ದೇವರಣಗ ನಿನಗೆ ಅವಮಾನ ನನಗೆ ಇವಾಗ್ಲೂ ಐತೆ.
ಅದಕ್ಕೆ
ನಮ್ಮ ಮನೆ ಇವಾಗ್ಲೂ ಮನೆಗ್ ಬರ್ಬೇಡ ಅಂತ ಹೇಳಿದಾರೆ.
ಏ- ಏನಂತ ಹೇಳಿದಾರೆ ಅಣ್ಣ?
ನಮ್ಮ ಮನೆಗೆ ಹೇಳಿದಾರೆ ಮನೆಗ್ ಬರ್ಬೇಡ ಅಂತ.
ಅಲ್ಲ, ಹಾಗಾದ್ರೆ ನಾನು ಬಂದ್ಬಿಡೋಣ ನಿಮ್ಮ ಮನೆಗೆ ಹೋಗ್ಲಾ ಅಣ್ಣ? ನಾನು ನಾನು ಹೋಗ್ಲಾ ಹಾಗಾದ್ರೆ?
ಯಾ? ಅಲ್ಲ, ನಾನು ಆತರ ಹೆಸರು ಕೆಡಿಸ್ಕೊಂಡಿದೀನಿ.
ಹ್ಞೂ.
ಆದ್ರೂ ನಾನು ಬದುಕಿಲ್ವೇ?
ಅಲ್ಲ ಓಕೆ ಅಣ್ಣ, ಈಗ ನೀವು ಬದುಕಿದ್ರೆ ಓಕೆ, ನನ್ನ ಕೈಲಿ ನಿಮ್ಮಷ್ಟು ಧೈರ್ಯ ಬೇಕಲ್ಲಣ್ಣ. ನೀವು ನೋಡಿದ್ರೆ ಒಂಥರ ನರಸಿಂಹಸ್ವಾಮಿ ಥರ ಎಲ್ಲ ಧೈರ್ಯ ತಗೊಂತೀರಿ, ಬಟ್ ನಾನು ಹೆಂಗೆ ಮಾಡಲಿ ಅಣ್ಣ?
ಈಗ ನಿನ್ಗೆ ಏನ್ ಏನ್ ಬೇಕು ಹೇಳಪ್ಪ, ನಿನ್ಗೆ ಏನು ನಿಂದ ಏನ್ ಸಹಾಯ ಬೇಕು ಹೇಳು, ನಾನು ಮಾಡ್ತೀನಿ.
ಈಗ ಏನು ಸಹಾಯ ಅಂತ ಏನಿಲ್ಲ ಅಣ್ಣ, ಈಗ ನನಗೆ ಸದ್ಯಕ್ಕೆ ನಾನು ಮದುವೆ ಆಗ್ಬೇಕಷ್ಟೇ.
ಏ, ಯಾರನ್ನ?
ಹುಡುಗಿನಣ್ಣ.
ಏ, ಮದುವೆ ಆಗಲ್ಲ ಮತ್ತೆ ಈಗ ಮದುವೆ ಆಗ್ತೀಯಾ?
ಅಲ್ಲಣ್ಣ, ಮದುವೆ ಮದುವೆ ಆಗ್ಬೇಕಂದ್ರೆ ಈಗ ಎಲ್ಲ ದುಡ್ಡು ಕೇಳ್ತಾರೆ, ಒಳ್ಳೆ ಚೆನ್ನಾಗಿರ್ಬೇಕು, ಗೌರ್ಮೆಂಟ್ ನೌಕರಿ ಅಂತ ಹೇಳ್ತಾರೆ.
ಹಾ.
ಈಗ ನನ್ನ ತಲೆಯಲ್ಲಿ ಬೇರೆ ಎಲ್ಲ ಕೂದಲೆಲ್ಲ ಹೋಗ್ಬಿಟ್ಟದೆ, ಸ್ವಲ್ಪ ಸ್ವಲ್ಪ ಹೋಗ್ತಾ ಇದೆ. ನನ್ನ ಯಾರಣ್ಣ ಮದುವೆ ಆಗ್ತಾರೆ?
ಇಲ್ಲಿ ಹಂಗ ಅನ್ಕೋಬೇಡ ರಾಜ, ಬೇರೆ ಹಂಗು.
ಅಣ್ಣ ಅಲ್ಲಣ್ಣ, ಈಗ ಓಕೆ, ನನ್ನ ಏನೋ ಒಂದು ಒಂದು ಇಪ್ಪತ್ತು ಮೂವತ್ತಾಗಿದ್ರೆ ಓಕೆ, ಈಗ ಸಣ್ಣ ವಯಸ್ಸಲ್ಲೇ ಕೂದಲುಗಳು ಹೋಗ್ತಾ ಇದ್ರೆ ಏನು ಮಾಡೋದು ಅಂತ.
ಏನ್ ಕೂತರು ಹಾಸ್ಪಿಟಲ್ ತೋರ್ಸೋ ಕೆಪಾಸಿಟಿ ಐತೆ ಕಣ, ನಾನ್ ಫ್ರೀಯಾಗೆ ತೋರಿಸ್ತೀನಿ ಕಣ, ಏನಾಗಲ್ಲ.
ಹಾಸ್ಪಿಟಲ್ ಅಲ್ಲಣ್ಣ, ಹಾಸ್ಪಿಟ್ಲ್ ಎಲ್ಲ ಅದು ಯಾವುದೋ ಆಯಿಲ್ ಬಂತಲ್ಲಣ್ಣ, ಬುಡಕಟ್ಟು ಬುಡಕಟ್ಟು ಜನಾಂಗದಂತ ಇತ್ತಲ್ಲ, ಅಲ್ಲಿಗೆ ಹೋಗಿ ಬಂದೆ.
ಆಯಿಲ್ ಐತೆ, ಎಲ್ಲ ಐತೆ, ಅದಕ್ಕಲ್ಲ. ನಾನು ಹೇಳೋದು ಕೂತರೆ ಕೂತರೆ.
ಬೆಳೆಸ್ಬೋದು, ಜೀವನ ಮತ್ತೆ ಬರಲ್ಲ ಕಣೋ.
ಜೀವನ ಹೋದ್ರೆ ಮತ್ತೆ ಬರಲ್ಲ ಅಣ್ಣ, ಬಟ್ ಜೀವನಕ್ಕಿಂತ ಕೂದಲು ಇಂಪಾರ್ಟೆಂಟ್ ಆಗ್ಬಿಡ್ತಾರಣ್ಣ ಇವಾಗ. ಈ ಜೀವನ ಮಾಡೋಕ್ಕೆ ಒಂದು ಹುಡುಗಿ ಬೇಕು ತಾನೆ. ಹೋಗಿರೋ
ಏ- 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 ಏನ್ ಬೇಕು ಹೇಳಪ್ಪ?
ನನ್ಗೆ ಈಗ ಸದ್ಯಕ್ಕೆ ಒಂದು ಹುಡುಗಿ ಬೇಕಣ್ಣ, ನಾನು ಮದುವೆ ಆಗ್ಬೇಕು. ನಾನು ಮೊನ್ನೆ ಒಂದ್ಸಾರಿ ಪಾನಿಪುರಿ ತಿನ್ನಕ್ಕೆ ಹೋಗಿದ್ದೆ, ಅವಳು ನನ್ನ ಕೂದಲು ನೋಡಿನೇ ರಿಜೆಕ್ಟ್ ಮಾಡ್ಬಿಟ್ಲು.
ಹಾ. ಹ್ಮ್ ಕಾಮಿಡಿನ ಸೀರಿಯಸ್ ಆಯ್ತು.
ಅಣ್ಣ ಸೀರಿಯಸ್ ಆಗಿ ಅಣ್ಣ ಹೇಳ್ತಾ ಇರೋದು ನಾನು ನಿನಗೆ.
ಹಾ.
ಈಗ ಹೋಗ್ಲಿ, ನಾನು ಅಷ್ಟು ಯಾರಂತ ಗೊತ್ತಾಯ್ತಾ ನಿನಗೆ?
ರಾಜ ಹತ್ರ ಹೇಳಿದ್ರು.
ಹ್ಞೂ ಅಣ್ಣ, ಅದಕ್ಕೆ ಇವಾಗ ನಾನು ಫೈನಲ್ ಆಗಿ ಲೆಟ್ರ್ ಬರೆದು ಇಟ್ಟಿದ್ದೀನಿ. ನನ್ನ ಕೈಲಿ ಸೀರಿಯಸ್ ಆಗಿ ಆಗ್ತಾ ಇಲ್ಲ, ನಾನು ಹೋಗ್ತಾ ಇದ್ದೀನಿ ಅಣ್ಣ ಅಷ್ಟೇ. ನಾನು ಅದಕ್ಕೆ ನಿಮಗೆ ಲಾಸ್ಟ್ ಒಂದ್ಸಾರಿ ಹೇಳಿ ಹೋಗೋಣ ಅಂತ ನಿಮಗೆ ಫೋನ್ ಮಾಡಿದೆ
ಹಂಗೆಲ್ಲ ಮಾಡ್ಕೋಬೇಡ ಮಗ, ದೇವರ.
ಅಣ್ಣ. ಇಲ್ಲ ಅಣ್ಣ, ಸೀರಿಯಸ್ ಆಗಿ ಅಣ್ಣ, ನನ್ನ ಆಯ್ತು, ನಂದು ಇದು ಫೈನಲ್ ಕಾಲ್ ಅಣ್ಣ. ಅದಕ್ಕೆ ನಿಮ್ಗೆ ಒಂದ್ಸಾರಿ ಹೇಳೋಗ್ಬಿಟ್ರೆ ನನಗೂ ಒಂದು ಕಡೆಯಲ್ಲಿ ಒಂದು ಖುಷಿ ಇರುತ್ತೆ. ಯಾರಿಗಾದ್ರೂ ಒಬ್ರಿಗೆ ಹೇಳದ್ನಲ್ಲ ಬಿಡು, ಅಕಸ್ಮಾತ್ ಎಲ್ಲ ಮುಗಿದೋದ್ಮೇಲೆ ಗೊತ್ತಾಗುತ್ತೆ ಅಂತಂದು ಅದಕ್ಕೆ ನಿಮಗೆ ಒಂದ್ಸಾರಿ ಫೋನ್ ಮಾಡಿದ್ನಣ್ಣ.
ಏ ದೇವರನ್ನ ಮಾಡ್ಕೋಬೇಡ ಕಣ, ನಿಜವಾಗ್ಲೂ ಹೇಳ್ತೀನಿ.
ಇಲ್ಲ ಅಣ್ಣ, ನನಗೆ ಆಗ್ತಾ ಇಲ್ಲ ಅಣ್ಣ. ಆಯ್ತಣ್ಣ, ಈಗ ನಾನು ಕಟ್ ಹೋಗ್ತೀನಣ್ಣ.
ಏ ನಿಜ, ನೀನ್ ಕಾಮಿಡಿ ಮಾಡ್ತೀಯ, ಹಿಂಗ್ ಮಾಡ್ಬೇಡ.
ಸರಿ ಅಣ್ಣ, ಬಾಯ್. ಇಲ್ಲ ನಿಜವಾಗ್ಲಣ್ಣ, ಬಾಯ್ ಅಣ್ಣ.
ಆಯ್ತು, ವಿಡಿಯೋ ಕಾಲ್ ಮಾಡಪ್ಪ.
ಇಲ್ಲ, ನನ್ಗೆ ವೀಡಿಯೋಗಳೆಲ್ಲ ಮಾಡೋ ಪರಿಸ್ಥಿತಿ ಇಲ್ಲ ಅಣ್ಣ. ನಾನು ಕಟ್ ಮಾಡ್ತೀನಿ ಅಣ್ಣ ಕಾಲ್ ನಿಮ್ದು.
ಏ.
ಸೊ ಈ ಸದ್ಯಕ್ಕೆ ಅವ್ರು ಆ್ಯಕ್ಚುಲಿ ಅವ್ರು ಯಾರು ರಾಜು ಅಂತ ತಿಳ್ಕೊಂಡಿದ್ದಾರೆ. ಕಾಲ್ನ ಕಟ್ ಮಾಡಿದ್ದೀನಿ, ನೋಡೋಣ ಏನು ಮಾಡ್ತಾರೆ ಅಂತ. ಸೊ ಮತ್ತೆ ಕಾಲ್ ಮಾಡ್ತಾ ಇದ್ದಾರೆ, ಬನ್ನಿ. ಹಲೋ
ಎಲ್ಲಿಗೆ ಹೇಳಿ ಇವಾಗ?
ಅಣ್ಣ, ನಾನು ಎಲ್ಲೋ ಇದ್ದೀನಿ ಬಿಡೋಣ. ಈ ಸದ್ಯಕ್ಕೆ ಈಗ ಏನು ಮಾಡ್ತೀರಂದ್ರೆ, ಸೊ ಮನೇಲಿ ಹೋಗಿ ಒಂದು ವಿಷಯ ಮುಟ್ಟಿಸ್ಬಿಡ್ರಿ, ಈ ಥರ ಮಾಡ್ಕೊಂಡ ಅಂತ.
ಏ ನಿಮ್ ಫ್ರೆಂಡ್ ಇದಾರೆ ಕಣೋ, ನಿಮ್ ದೋಸ್ತ್ ಇದಾರೆ ಬಿಡ್ರು, ಅಕ್ಬರ್ ಇಲ್ಲ.
ಅಣ್ಣ ದೋ ದೋಸ್ತರು ಬರ್ತಾರಣ್ಣ, ಈ ದೋಸ್ತರಿಗೋಸ್ಕರನೇ ಆಗ್ತಾರದು.
ಶಬಾಷ್.
ನಂದು ಹೋಗ್ಲಿ ಅಣ್ಣ, ನಂದೊಂದು ಕಡೆ ಆದರೆ ಎಲ್ಲೋ ಒಂದು ಕಡೆ ಸಿಕ್ಬಿಡ್ಬೋದು. ದೋಸ್ತರಿಗೆ ನಾಯಿನೂ ಸಿಗಲ್ಲಣ್ಣ ಮದುವೆ ಆಗಕ್ಕೆ.
ಹಂಗೆಲ್ಲ ಮಾಡ್ಕೋಬೇಡ ಮಗ, ಬಸ್ಸಲ್ಲಿ ಇದೀನಿ ನಾನು, ಅರ್ಥ ಮಾಡ್ಕೋ.
ಅಣ್ಣ ಇಲ್ಲಣ್ಣ, ನನ್ಗೆ ಸಾಕಾಯ್ತು, ನಾನು ಅದಕ್ಕೆ ಈಗ ಹೋಗ್ತಾ ಇದ್ದೀನಿ ನಾನು. ಸೊ
ಎಲ್ಲಿಗೆ ಹೋಗ್ತೀಯ, ಏನು ಮಾಡ್ತೀಯ?
ಇಲ್ಲಣ್ಣ, ನಾನು ಅದೇ ನಾನು ಹೇಳಿದ್ನಲ್ಲಣ್ಣ ಅದೇ ಇವಾಗಲೇ.
ಈ ಹೋಗ್ಲಿ ಬಿಡು, ಸಿಗ್ತಾರ ಕಣ, ಯಾಕೆ ಹಂಗ್ ಮಾಡ್ತೀಯ?
ಇಲ್ಲ ಇಲ್ಲಣ್ಣ, ಆಯ್ತು, ನನ್ ನನಗೆ ಸಾಕ್ತಾ ಇಲ್ಲ ಈಗ.
ನಾ ನೋಡಪ್ಪ, ನೀನ್ ಸಿಕ್ಕಿಲ್ಲ, ನಾನು ನಾನು ಇನ್ನೊಂದ್ ಮಾತು ಹೇಳ.
ಅದಕ್ಕೆ ಈ ಅಕಸ್ಮಾತ್ ಏನಾದ್ರಣ್ಣ ಎನ್ಕ್ವೈರಿ ಅಂತ ಏನಾದರೂ ಬಂದರೆ ನಿಮ್ಮ ಹೆಸರು ಹೇಳಿರ್ತೀನಿ, ನಿಮ್ಮ ಹೆಸರು ಬರೆದಿರ್ತೀನಿ ನಾನು, ಈ ಥರ ಹೇಳಿದ್ದೀನಿ ರಮೇಶಿಗಂತ.
ಹ್ಮ್.
ಸೊ ನೀನೇ ಹೇಳ್ಬೋಣ ಎಲ್ಲದ.
ಅಪ್ಪ, ಹಂಗೆಲ್ಲ ಹೇಳ್ಬೇಡ ಮಗ.
ಯಾಕಣ್ಣ?
ಅಲ್ಲಪ್ಪ, ನೀವು ಚಿಕ್ಕ ದೋಸ್ತು ಅವರೆಲ್ಲ ನಂಬ್ಕೊಂಡವ್ರೆ. ಅವನ್ರು ಹಂಗ ಅಕ್ಬರ್ ಹೆಂಗ್ ಹೇಳ್ ಗೊತ್ತಾ, ನನ್ ಕ್ಲೋಸ್ ಫ್ರೆಂಡ್ ಅವನು, ಹುಡ್ಗ ಚೆನ್ನಾಗಿದ್ದಾನೆ, ಜೊತೆಗಿದ್ದೀವಿ ಅಂತ ಇಷ್ಟೆಲ್ಲ ಹಿಡ್ಕೊಂಡು ಅಂತ ಫ್ರೆಂಡ್ ಬಿಟ್ಟು ಹೋಗ್ತೀಯ ಅಂತ ನಾನು ಹೇಳ್ತಾ ಇರೋದು.
ಹ್ಞೂ ಹಾಕಣ ಒಂದ್ಸಾರಿ ಅವ್ರಿಗೆ ಒಂದ್ಸಾರಿ ಹೇಳ್ತೀನಿ, ಫೋನ್ ಹಾಕೋಣ, ಕಾನ್ಫರೆನ್ಸ್ ಹಾಕೋಣ, ಮಾತಾಡ್ತೀನಿ.
ಇದೇ ಮಾತು.
ಹಾಕಣ ಹಾಕಣ
ಇರೋ ಒಂದ್ ನಿಮಿಷ ಹಾಕ್ತೀನಿ.
ಹಾಕಿ ಅಣ್ಣ. ಸೊ ಅವ್ರು ಆ್ಯಕ್ಚುಲಿ ಇವಾಗ ಅವ್ರ ಫ್ರೆಂಡ್ಗಂತ ಯಾರೋ ಅಂದ್ಕೊಂಡಿದ್ದಾರಂತೆ, ನಾನು ರಾಜು ಅಂತ ಅಂದ್ಕೊಂಡಿದ್ದಾರೆ. ಬಟ್ ಇವಾಗೇನೋ ಫ್ರೆಂಡ್ ಬಗ್ಗೆ ಎಲ್ಲ ಮಾತಾಡ್ತಿದ್ದಾರೆ, ಯಾರಿಗೋ ಕಾನ್ಫರೆನ್ಸ್ ಹಾಕ್ತೀನಿ ಅಂತ ಹೇಳಿದ್ದಾರೆ. ಸೊ ಹಾಕ್ಲಿ. ಹಲೋ
ಅದು
ಹಲೋ ಅಣ್ಣ,
ಅದ್ ನನ್ ಕಾನ್ಸೆನ್ಸ್ ಆಗಕ್ ಆಗ್ತಾ ಇಲ್ಲ ಮಗ ಇದು.
ಹ್ಞೂ ಆಯ್ತು ಬಣ್ಣ, ಗೊತ್ತಾಯ್ತು ಬಣ್ಣ. ಮೋಸ್ಟ್ಲಿ ದೇವ್ರ ಅವನ ಜೊತೆ ಮಾತಾಡೋಕೆ ಇಷ್ಟ ಅಣ್ಣ.
ಕಾನ್ಫರೆನ್ಸ್ ಆಗಕ್ ಬರ್ತಾ ಇಲ್ಲ ಇದು. ಕಾನ್ಫರೆನ್ಸ್ ಆಗಕ್ ಬರ್ತಾ ಇಲ್ಲ. ಇಲ್ಲಿ ನೀನ್ ಕಾಮಿಡಿ ಮಾಡಕ ಅಂತ ಹೇಳ ನನಗೆ ಭಯ ಆಗ್ತೈತೆ.
ನಾನು ನಿಜವಾಗ್ಲೂ ಅಣ್ಣ, ನನ್ ನನಗೆ ತುಂಬ ಡಿಪ್ರೆಷ್ ಡಿಪ್ಲೊಮೇಷನ್ ಅದೇನೋ ಡಿಪ್ರೆಷನ್ ಡಿಪ್ಲೊಮೋಷನ್ ಅಂತಾರಲ್ಲ, ಅದಕ್ಕೆ ಹೋಗ್ಬಿಟ್ಟಿದ್ದೇನಣ್ಣ ನಾನು.
ಅಲ್ಲ, ಆಯ್ತಪ್ಪ, ನನ್ನ ನಂಬರ್ ನಿನ್ಗೆ ಯಾರು ಕೊಟ್ರು ಫಸ್ಟ್ ಆಫ್ ಆಲ್? ಅಲ್ಲ, ಫಸ್ಟ್ ಆಫ್ ಆಲ್ ನಿನ್ ನಂಬರ್ ಯಾರು ಕೊಟ್ರು ನನ್ಗೆ?
ಅಣ್ಣ
ನನ್ನ ನಂಬರ್ ನಿನ್ಗೆ ಹೆಂಗ್ ಸಿಕ್ತು?
ಅಣ್ಣ ಹೆಂಗಣ್ಣ ನಿನ್ನ ನಂಬರ್ ಸಿಗಲ್ಲ ಏನಣ್ಣ? ಅಷ್ಟೆಲ್ಲ ಕ್ಲೋಸ್ ಇದೀವಿ, ನಿನ್ನ ನಂಬರ್ ತಗೊಳ್ಳೋದೇನಿದೆ ಅಣ್ಣ? ಈಗ ಅದನ್ನೆಲ್ಲ ಬಿಡೋಣ, ನಂಬರ್ ವಿಚಾರ ಬಿಡಿ. ಈಗ ಇಲ್ಲಿ ಜೀವದ ಪ್ರಶ್ನೆ ಮಾತಾಡ್ತಾ ಇದೀವಿ, ನಿನ್ನ ನಂಬರ್ ಬಗ್ಗೆ ಮಾತಾಡ್ತಾ ಇದ್ರೆ ಏನಣ್ಣ?
ಅಲ್ಲ,
ನನಗಿಂತ ನಂಬರೇ ಇಂಪಾರ್ಟೆಂಟ್ ಆಯ್ತಾ?
ನಂಬರ್ ಇಂಪಾರ್ಟೆಂಟ್ ಅಲ್ಲ, ನೀನು ನಮ್ ನಮ್ ಬಗ್ಗೆ ಕೇಳ್ಬೇಕಂದ್ರೆ ಯಾವ ತರ ಕೇಳಿ ಮಾಡಿದ್ಯಲ್ಲಪ್ಪ, ಅದಕ್ಕೆ ಕೇಳದ್ನಪ್ಪ, ಇನ್ನೇನಿಲ್ಲ.
ಇಲ್ಲ ಆಯ್ತು ಬಿಡೋಣ, ಈಗ ಆಯ್ತು, ಈಗ ಆಯ್ತು.
ಈಗ ಅದಲ್ಲ, ಕ್ಲೋಸ್ ಫ್ರೆಂಡ್ ನಾ ನಿಮ್ಮ ಅಪ್ಪ ಅಮ್ಮ ನಾವಕ್ಕೆ ನೀ ಒಬ್ನೇ ಮಗನ ಇರೋದು?
ಪ್ರಪಂಚದಲ್ಲಿ ನೀ ನೀನು ನೀನೊಬ್ಬ ಇದೆ ಅಂತ ಅನ್ಕೊಂಡಿದ್ದೆ. ಹ್ಞೂ ಅಣ್ಣ, ಒಬ್ಬನೇ ಅಣ್ಣ.
ಹಾ, ಒಬ್ನೇ ಮಗ ಇದ್ರೆ ಏನ್ ಏನ್?
ಈಗ ನೀನೊಬ್ಬ ಜೊತೆಗೆ ನಿನಗೆ ಫೋನ್ ಮಾಡಿದ್ದೇನಂದ್ರೆ ಅಣ್ಣ, ನೀನೇನೋ ಒಂದು ಇದು ಮಾಡ್ತೀಯ, ನಾನು ಓದಾದ್ಮೇಲೆ ಆ, ಏನೋ ಹೇಳ್ಕೊಂಡು ನಾಲ್ಕು ಜನಕ್ಕೆ ಇಲ್ಲ ಇದ್ದ ನನ್ನ ಫ್ರೆಂಡ್ ಅಂತ ಹೇಳ್ತೀಯ ಅಂತ ಅನ್ಕೊಂಡಿದ್ದೆ.
ಹಾ,
ನೀನು ಕೂಡ ಈ ಥರ ಮಾತಾಡ್ತೀಯ ಅಂದ್ರೆ ಆಯ್ತು ಬಿಡೋಣ, ಜೀವನದಲ್ಲಿ ಯಾರೂ ಇಲ್ಲ
ಇಲ್ಲಪ್ಪ, ನಾನ್ ಏನ್ ಕೇಳ್ತಾ ಇದ್ದೀನಿ, ಇಷ್ಟು ಬೇಗ ಹೋಗಿ ಏನ್ ಮಾಡ್ತೀಯ ಅಂತ ನಾನ್ ಕೇಳ್ತೀನಿ.
ಅಣ್ಣ. ಈಗ ಅದಕ್ಕೆ ಏನು ಮಾಡ್ತೀನಿ ಗೊತ್ತಾ, ಇಷ್ಟು ಬೇಗ ಹೋದ್ರೆ ಮತ್ತೆ ಮುಂದಿನ ಜನ್ಮದಿಂದ ಮತ್ತೆ ಚಿಕ್ಕ ವಯಸ್ಸಿಂದ ಹುಟ್ಟಬೋದಲ್ಲ.
ಹಂಗೆಲ್ಲ ಅನ್ಕೋಬೇಡಕ್ನ.
ಅವಾಗ ಬೇಕಾದ್ರೆ ಹೊಸ ಜೀವನ ಎಲ್ಲ ಸ್ಟಾರ್ಟ್ ಆಗಿರುತ್ತೆ, ಅವಾಗ ಬೇಕಾದ್ರೆ ಫುಲ್ ಎಂಜಾಯ್ ಮಾಡ್ಕೊಳ್ಳೋಣ
ಅವಾಗ ಎಂಜಾಯ್ ಸಿಗಲ್ಲ, ಇನ್ನೂ ಸಿಗಲ್ಲ.
ಅಣ್ಣ. ಸಿಗುತ್ತೆ ಬಣ್ಣ, ಅವಾಗೆಲ್ಲ ಚೆನ್ನಾಗೆಲ್ಲ ಒಳ್ಳೆ ಶ್ರೀಮಂತರ ಮನೇಲಿ ಬೇಕಾದ್ರೆ ಹುಟ್ಟು ಬಿಡ್ತೀನಿ ಅವಾಗ ಬೇಕಾದ್ರೆ.
ಇವಾಗಲೇ ಹೇಳ್ತೀನಿ, ಈಗಿನ ಜನರೇಷನ್ ಲಾಸ್ಟ್, ಮುಂದಿನ ಜನದಾಗ ಏನೇ ಎಂಜಾಯ್ ಸಿಗಲ್ಲ, ಕಷ್ಟ. ಹುಡ್ದಾಗಿಂದನೇ ಕಷ್ಟ ಇರುತ್ತೆ, ಫಸ್ಟ್ ಹೇಳಿದೀನಿ.
ಅಣ್ಣ ಇಲ್ಲ ಆಯ್ತಣ್ಣ, ನಾನು ಕಟ್ ಮಾಡ್ತೀನಿ ಅಣ್ಣ, ನನಗೆ ಮಾತಾಡೋಕೆ ಆಗ್ತಾ ಇಲ್ಲ.
ಲೇ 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 ಲೇ, ಸುಮ್ಮನೆ ನೀನು ಟೆನ್ಷನ್ ತಗೋಬೇಡ, ಮಾತಾಡು.
ನಿಜವಾಗ್ಲೂ ಅಣ್ಣ ಆಗ್ತಾ ಇಲ್ಲ ಅಣ್ಣ.
ಎರಡು ನಿನ್ನ ಅಕ್ಕಪಕ್ಕ ಯಾರಿದ್ದಾರೆ? ಯಾರಿಲ್ಲ. ನೀ ಎಲ್ಲಿದೀಯ ಈಗ, ಅದ್ ಹೇಳ.
ಹಲೋ ಅಣ್ಣ, ನಾನು ಯಾರಂತ ಯಾರಂತ ಅನ್ಕೊಂಡು ಮಾತಾಡಿದ್ದೀರಾ?
ಹಾ. ಹಾ, ರಾಜ ಅಂತ ಮಾತಾಡಿದ್ದೀನಿ.
ರಾಜು ಅನ್ಕೊಂಡೆನಾ?
ಹಾ.
ನನ್ನ ಹೆಸರು Lokesh ಅಂತ, Rtn Lokesh ಅಂತ.
ಹಾ.
ಸೊ ನಿಮಗೆ ಬಕ್ರ ಮಾಡಿ ಅಂತ ನಿಮ್ಮ ಫ್ರೆಂಡ್ ರಮೇಶ್ ಅವ್ರ ನಂಬರ್ ಕೊಟ್ಟರು.
ಹಾ.
ಸೊ ರಮೇಶ್ ಗೊತ್ತಲ್ಲ?
ಗೊತ್ತು ಗೊತ್ತು.
ಸರ್ ಏನೋ ನಿಮ್ಮ ಕಂಪ್ನಿಲಿ ವರ್ಕ್ ಮಾಡ್ತಾರಲ್ಲ, ಸೊ ಅವ್ರಿಗೊಂದ್ಸರಿ ಸ್ವಲ್ಪ ಹಂಗೆ ಬಕ್ರ ಮಾಡಿ ಅಂತಂದು ಹೇಳಿದ್ರು.
ಹಾ, ಓಕೆ.
ಸೊ ಅದಕ್ಕೆ ಕಾಲ್ ಮಾಡಿದೆ ಸರ್.
ಅದಕ್ಕೆ ಹೌದಾ, ಸರಿ ಸರಿ.
Okay sir,
ನನಗೆ ಅಲ್ಲಿ ಸೇಮ್ ಇದೇ ತರ ಹಡಪಡ ರಾಜ ಅಂತ ಇದ್ದ.
ಓಕೆ
ಹಾ, ಅದಕ್ಕೆ ಇನ್ನೇನಿಲ್ಲ.
ಓಕೆ ಓಕೆ ಒಳ್ಳೆ ಧೈರ್ಯ ಕೊಡ್ತಾ ಇದ್ರಲ್ಲ, ಖುಷಿ ಆಯ್ತಣ್ಣ.
ಹ್ಮ್, ಸರಿ.
Okay, thank you sir, thank you. ನೀವು ಕೂಡ ನಿಮ್ಮವ್ರಿಗೆ ಸಖತ್ತಾಗಿರೋ ಟ್ರ್ಯಾಪ್ನ ಮಾಡಬೇಕು ಅಂದರೆ ಇಲ್ಲಿ ಕೆಳಗಡೆ ಬರ್ತಾ ಇರೋ ನಂಬರ್ಗೆ ಅವರ ಹೆಸರು ಮತ್ತು ಫೋನ್ ನಂಬರ್ನ ಸೆಂಡ್ ಮಾಡಿ, ಅವ್ರಿಗೂ ಕೂಡ ಮಸ್ತಾಗಿರೋ ಬಕ್ರ ಮಾಡೋಣ. ನಮಸ್ತೆ.